ಹದಿಮೂರು ಚುನಾವಣೆಗಳು ಕಂಟೆಸ್ಟ್ ಮಾಡಿದ್ದೀನಿ.
ನೂರು
ಆ ಹದಿಮೂರು
ಹದಿಮೂರು
ಹದಿಮೂರು ಚುನಾವಣೆಗಳನ್ನು ಕಂಟೆಸ್ಟ್ ಮಾಡಿದ್ದೀನಿ. ಎರಡು ಲೋಕಸಭಾ ಸೋತಿದ್ದೀನಿ, ಎರಡು ಅಸೆಂಬ್ಲಿ ಸೋತಿದ್ದೀನಿ, ನಾಲ್ಕು ಸೋತಿದ್ದೀನಿ, ಒಂಬತ್ತು ಸಾರಿ ಗೆದ್ದಿದ್ದೀನಿ.
ಅಲ್ಲ, ಸೋತಿದ ಕಡೆನೇ ಬೀಗ ಹುಡುಕ್ಬೇಕು ನಾವೀಗ.
ಆ
ಸೋತಿದ ಕಡೆನೇ ಬೀಗ. ಎಂ ಪಿಗೆ ಏನಾನ ನೋಡಿ.
ಯಾರು ನಾನು ಎಂ ಪಿಗೆ ಇನ್ನು ನಿಲ್ಲಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ನಾನು. ಈಗ ನನ್ನ ಇಲ್ಲಿಂದ ಕಳಿಸ್ಬೇಕು ಅಂತಲೇ ಇದೆಯಲ್ಲ ನೀನು, ಈಗ ನಿನ್ಗೆ ಇಷ್ಟ ಇಲ್ವಾ?
ಕಳಿಸ್ಬೇಕಂಗಿಲ್ಲ.
ಆ
ನನ್ನ ಹತ್ರ ಒಂದ್ಸರಿ, ಇವಾಗಲ್ಲ, ಬಹಳ ಒಂದು ಐದು ವರ್ಷದಿಂದ ಮಾತಾಡ್ಬೇಕಾದ್ರೆ ನನ್ನ ನನ್ಗೆ ಒಂದ್ಸರಿ ಎಂ ಪಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡ್ಬೇಕು ಅಶೋಕ್ ಅಂತ ಹೇಳಿದ್ ಜ್ಞಾಪಕ, ಅದಕ್ಕೆ ಹೇಳ್ದೆ ಅಷ್ಟೇ ನಾನು.
ಅದು ಮೊದಲಿತ್ತು ಹಂಗೆ,
ಹಾ,
ಮೊದಲಿತ್ತು ಹಂಗೆ ಪಾರ್ಲಿಮೆಂಟಿಗೆ ಒಂದ್ಸಾರಿ ಹೋಗ್ಬೇಕು ಅನ್ನೋದಿತ್ತು. ಈಗ ಅದಿಲ್ಲ.
ನೋ,
ಎರಡು ಸಾರಿ ಜನ ನನ್ನನ್ನು ರಿಜೆಕ್ಟ್ ಮಾಡ್ಬಿಟ್ರು.
ಇಲ್ಲ, ನೀವು ಡೆಲ್ಲಿಗೆ ಹೋದ್ರೆ ನಾವು ಆರಾಮದಿಂದ ಬದುಕಬಹುದು ಅನ್ನೋದ್ರಿಂದ ನಿಮ್ಮ ಗೌರವದಿಂದ ಡೆಲ್ಲಿ ಕಳ್ಸಾಕ್ಬೇಕಂತ ವಿಚಾರ ಮಾಡಕತ್ತೀವಿ.
ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡ್ಬಿಟ್ಟಿದ್ದಾರೆ ಲೋಕಸಭೆಗೆ ಬರಬೇಡಿ ಅಂತ. ನೈನ್ಟೀನ್ ಏಯ್ಟೀನಲ್ಲಿ ಒಂದು ಸಾರಿ, ನೈನ್ಟೀನ್ ನೈಂಟಿ ಒನ್ ಒಂದು ಸಾರಿ, ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ರು. ಸೊ ಇನ್ನು ಮತ್ತೆ ನಾನು ಆಸೆ ಪಡೋದು ಚೆನ್ನಾಗಿಲ್ಲ ಅಂತೇಳಿ ಬಿಟ್ಬಿಟ್ಟೆ, ಈಗ ಮಾಡ್ತಾ ಇಲ್ಲ. ಅದರಿಂದ ನೀನಾಗಲಿ ನಾನಾಗಲಿ,
ನಾನು ಹೋಗಲ್ಲ ಸರ್ ಪಾರ್ಲಿಮೆಂಟ್.
ಆ
ನಾನು ಪಾರ್ಲಿಮೆಂಟ್.
ನಾವು ನೀವಿಬ್ರು ಹೋಗ್ತೀರಾ ಅಂತ ಸ್ವಲ್ಪ ಕುತೂಹಲದಿಂದ ಇದ್ವಿ ಅಷ್ಟೇ.
ನಾನು ಯಾರನ್ನೂ ಪಾರ್ಲಿಮೆಂಟ್ಗೆ ಹೋಗಿ ಅಂತ ಹೇಳಲ್ಲ. ಅವ್ರ ಖುಷಿ. ಪಾರ್ಲಿಮೆಂಟ್ಗೆ ಹೋಗ್ಬೇಕು ಅಂತ ಭಾಳ ಜನ ಆಸೆ ಪಡ್ತಾರೆ. ರಾಜ್ಯಸಭಾ ಮೆಂಬರ್ ಆಗಬೇಕು, ಲೋಕಸಭಾ ಸದಸ್ಯರಾಗಬೇಕು, ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತ ಎಲ್ಲ ಆಸೆಗಳೆಲ್ಲ ಇರ್ತವೆ. ಮನುಷ್ಯನಿಗೆ ಆಸೆಗಳಿರಬೇಕು, ಆದರೆ ದುರಾಸೆಗಳಿರಬಾರ್ದು. ಯಾರಪ್ಪ
ಕಡೆಯವ್ರೆ ಸರ್, ನಿಮ್ ಕಡೆಯವ್ರೆ, ನಿಮ್ ಕಡೆಯವ್ರೆ ಸರ್.
ನೋಡಿ ಹಿಂಗೆ
ಅಲ್ಲ, ನಮ್ ಕಡೆದವ್ರು ಯಾರು ಅನ್ನಲ್ಲ.
ಆಯ್ತು ನೋಡಿ, ಹೀಗೆ ಇದು ಇದನ್ನೇ ಬೇಡ ಅಂತ ಹೇಳೋದು ನಾನು. ಮನುಷ್ಯನಿಗೆ ಆಸೆಗಳಿರ್ಬೇಕು, ದುರಾಸೆಗಳಿರಬಾರ್ದು. ಅದು ದುರಾಸೆ ಯಾವಾಗಲೂ ನಮ್ಮನ್ನ ಆಸೆಯೇ ದುಃಖಕ್ಕೆ ಕಾರಣ ಅಂತ ಬುದ್ಧ ಬಹಳ ವರ್ಷಗಳ ಹಿಂದೆನೆ, ಏಳುವರೆ ವರ್ಷ ಏಳುವರೆ ಸಾವಿರ ವರ್ಷಗಳ ಹಿಂದೆನೇ ಹೇಳಿದ ಅಲ್ವಾ? ಅದರಿಂದ ದುರಾಸೆ ಮನುಷ್ಯನಿಗೆ ಇರಬಾರ್ದು, ಆಸೆಗಳಿರ್ಬೇಕು.
ಅದರ ಮನುಷ್ಯತ್ವನೇ ಇರೋದಿಲ್ಲ. ಆಸೆಗಳಿಲ್ಲದೆ ಹೋದರೆ ಅದು ಲವ್ಲಿಯಾಗಿರೋದೇ ಇಲ್ಲ, ಜೀವನ ಇರಬೇಕಾಗ್ತದೆ. ಸೊ ನಾನೇನು ಹೇಳ್ತೀನಿ ಅಂತಂದರೆ, ಇನ್ನು ಮುಂದೆ ಸದನ ಈಗ ಎರಡು ವಾರ ನಡೀತದೆ ಅಂತ ಇಟ್ಕೊಳ್ಳೋಣ, ಸದುಪಯೋಗ ಮಾಡ್ಕೊಳ್ಳೋಣ, ಚರ್ಚೆ ಮಾಡಿ, ನೀವೇನು ಪ್ರಶ್ನೆ ಕೇಳಬೇಕು ಕೇಳಿ, ಅದಕ್ಕೆ ಉತ್ತರ ಕೊಡಲಿಕ್ಕೆ ನಮ್ಮ ಮಂತ್ರಿಗಳೆಲ್ಲ ತಯಾರಾಗಿದ್ದಾರೆ, ನಾನು ತಯಾರಾಗಿದ್ದೇನೆ, ಡೆಪ್ಟಿ ಚೀಫ್ ಮಿನಿಸ್ಟರ್ ತಯಾರಾಗಿದ್ದಾರೆ, ಹೋಮ್ ಮಿನಿಸ್ಟರ್ ತಯಾರಾಗಿದ್ದಾರೆ, ಬೇರೆ ಎಲ್ಲ ಮಿನಿಸ್ಟ್ರಿಗಳು ಕೂಡ ತಯಾರಾಗಿದ್ದಾರೆ. ಸರ್ಕಾರದ ಮೇಲೆ ಏನೇ ಆರೋಪಗಳಿದ್ದರೆ ಮಾಡಿ, ತಪ್ಪುಗಳಿದ್ದರೆ ಮಾಡಿ, ಆದರೆ ಪದಪ್ರಯೋಗ ಮಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾಡ್ತಕ್ಕಂಥದ್ದನ್ನು ಮಾಡಿ.